ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ C K M Naveen. Welcome back my YouTube channel. After long time one month ಆದಮೇಲೆ ಊರಿಂದ ಗಾಡಿ ತಗೊಂಡೋಗ್ತಾ ಇದ್ದೀನಿ. ಗಾಡಿ ಅವಸ್ಥೆ ನೋಡಿ ಹೆಂಗಾಗಿದೆ. ಒಂದು ಸ್ವಲ್ಪನೂ ಗಾಡಿ ಕ್ಲೀನ್ ಮಾಡಿಲ್ಲ, ಸಿಕ್ಕಾಬಟ್ಟೆ ಗಲೀಜಾಗ್ಬಿಟ್ಟಿದೆ. ಗಾಡಿ ಇಲ್ದಲೇ ಬೇಜಾರಾಗ್ಬಿಟ್ಟಿತ್ತು. ಇವಾಗ ಗಾಡಿ ಎತ್ಕೊಂಡು ಸೀದಾ ಊರ ಕಡೆ ಹೊರಟಿದ್ದೀನಿ, ಬೆಂಗಳೂರಿಗೆ ಹೊರಟಿದ್ದೀನಿ. ಊರಿಂದ ನಾನು ಮತ್ತು ನನ್ನ ತಮ್ಮ ಇಬ್ಬರು ಹೊರಟಿದ್ದೀವಿ. ಒಂದು ಮಂತ್ ಆಗ್ಬಿಟ್ಟಿತ್ತು ಗಾಡಿ ಇಲ್ಲಿ ಬಿಟ್ಟೋಗಿ, ಮನಸ್ಸೇ ಇರಲಿಲ್ಲ ಗುರು. ಗಾಡಿ ಇಲ್ಲಿ ನಾನು ಬೆಂಗಳೂರಲ್ಲಿ ಈ ಸಂಡೇ ಡ್ಯೂಟಿಗೆ ರಜೆ ಇತ್ತು, ಹಂಗಾಗಿ ಗಾಡಿ ಎತ್ಕೊಂಡು ಹೋಗೋಣ ಅಂತ ಊರಿಗೆ ಬಂದಿದ್ದೆ. ಈಗ ಎತ್ಕೊಂಡು ಹೊರಟಿದ್ದೀನಿ. ಇವಾಗ ನಮ್ಮೂರಿಂದ ಒಂದು ಹದಿನೈದು ಕಿಲೋಮೀಟ್ರ್ ಮುಂದೆ ಕಡೂರು ಅಂತ ಹೈವೇಲಿದ್ದೀನಿ. ಇವಾಗ ಆಲ್ಮೋಸ್ಟು ಮೂರು ಗಂಟೆ ಆಗಿದೆ ನೋಡಿ. ಈ ರೋಡಾಗ ಹೋದರೆ ನಾವು ತಿಪ್ಟೂರು ಒಳಗೆ ಹೋಗ್ಬೇಕಾಗುತ್ತೆ, ಆ ಕಡೆ ರೋಡಾಗ ಹೋಗ್ಬೇಕು. ಅಲ್ಲಿ ಹೋದರೆ ನೋಡಿ ಸೀದಾ ಹೈವೇಲಿ ಹೋಗ್ಬಿಡ್ಬೋದು. ಇಲ್ಲಿ ಗಾಡಿ ಬಿಟ್ಟಿಲ್ಲ ಯಾವನು, ಹಂಗಾರ ಓಡಾಡ್ತಾರೆ ಇಲ್ಲಿ. ಇದು ತಿಪ್ಟೂರ್ ಒಳಗೆ ಹೋಗುತ್ತೆ, ಇದು ತಿಪ್ಟೂರಿಂದ ಹೊರಗೆ. ಕೆ ಬಿ ಕ್ರಾಸಲ್ಲಿ ಇದೀವಿ ಇವಾಗ. ಊರಿಂದ ಇಲ್ಲಿಗೆ ಅರ್ಧ, ಇಲ್ಲಿಂದ ಕೆ ಬಿ ಕ್ರಾಸಿಂದ ಬೆಂಗಳೂರಿಗೆ ಅರ್ಧ ಅಂತ ನಾವು ಅಂದ್ಕೊಂಡಿರ್ತೀವಿ. ಊರಿಂದ ಬಂದು ಇಲ್ಲೊಂದು ಸ್ಟಾಪ್ ಹಾಕಿ ಇಲ್ಲೊಂದು ಟೀ ಕುಡಿದು ಹೊರಟ್ಬಿಟ್ರೆ ನೆಕ್ಸ್ಟು ಬೆಂಗಳೂರೇ. ಈ ಥರ ಗಾಡಿ ಓಡಿಸ್ತಾರೆ ಭಾಳ ದಿವಸ ಆಯಿತು. ಟೀಕಾ ಎಲ್ಲ ನುಗ್ತಾ ಇದೆ ಟೀಕಾ. ಅಣ್ಣ ನಡಿಯೋಣ ನೋಡುವಂತೆ. ಆಮೇಲೆ ಇಲ್ಲೇ ಒಂದು ಟೀ ಹಾಕ್ಬಿಡೋಣ. ಕಾಲೆಲ್ಲ ಹಿಡ್ಕೊಂಬಿಟ್ಟಿರ್ತವೆ.
ಇಲ್ಲಿ ಟೀ ಕುಡಿಯೋಣ ಅಂತೇಳಿ ಅಂಗಡಿ ಹತ್ರ ಹೋದ್ಮೇಲೆ ಈ ಅಣ್ಣ ಅಣ್ಣ ಕ್ಯಾಮ್ರಾದಲ್ಲಿ ಹೆಂಗಣ್ಣ ಕಾಣಿಸುತ್ತೆ ಇಷ್ಟು ಚಿಕ್ಕ ಕ್ಯಾಮ್ರಾದಲ್ಲಿ ಅಂತ ಅಂತ ಇದ್ರು.
ನೋಡಿಲ್ಲ,
ಹಾಗಾಗಿ ಅವರಿಗೆ ತೋರಿಸ್ತಾ ಇದ್ದೆ, ನೋಡೋಣ ಈ ತರ ಕಾಣಿಸುತ್ತೆ ಅಂತೇಳಿ.
ಕಾಣಿಸ್ತಾ ಇದೀನಾ? ನೋಡಿ, ನೀವು ಬಂದಿರ್ತೀರ. ಬಾ ಹತ್ತು. ಜಿನ್ ಗಾಡಿ ಬಾರಸ್ಗೆ ಬಂದಿದ್ದಾರೆ. ರೇಡಿಯೇಟ್ರಲ್ಲಿ ಕೂಲೆಂಟ್ ಎಲ್ಲ ಖಾಲಿ ಆಗೋಗ್ಬಿತ್ತು ಅವ್ರಿಗೆ. ಈ ರೇಂಜಿಗೆ ಹಾಕ್ಕೊಂಡು ಹೋಗ್ತಾ ಇದ್ದಾರೆ ಸರಳನ್ನೆಲ್ಲ. ಯಾವನಾರ ಬಂದು ಸೊಯ್ ಅಂತ ಹಾಕ್ಕೊಂಬಿಟ್ರೆ ಕತೆ ಅಷ್ಟೇ. ಒಂದು ಒಂದೇ ಒಂದು ಚೀಲ ಕಟ್ಟಿದ್ದಾನೆ, ಅದು ಕಟ್ಟೋನೋ ಬೇಡ ಅಂತ ಕಟ್ಟಿದ್ದಾನೆ, ಅವನ ಅಮ್ಮನೋ ಇರೋನೋ ಬೇಡ ಅಂತ ಅದು ಐತಿ. ಸೈಡಲ್ಲಿ ಬಾಡಿನೇ ಇಲ್ಲ. ಈ ಇಷ್ಟು ಜನ ಕುತ್ಕೊಂಡು ಹೋಗ್ತವ್ರೆ, ಎಷ್ಟು ಕೇರ್ಲೆಸ್ ಆಗಿ ತಗೊಂಡು ಹೋಗ್ತಾ ಇದಾರೆ ನೋಡಿ. ಹೈವಲ್ಲಿ ತುಂಬಾ ಹುಷಾರಾಗಿ ಓಡಾಡಿ. ಈ ತರ ಗಾಡಿ ಹಿಂದೆ, ಗಾಡಿ ಮುಂದೆ ಏನು ತೊಂದರೆ ಆಗಲ್ಲ, ಗಾಡಿ ಹಿಂದೆ ಸಡನ್ ಆಗಿ ಈ ಟೈಮ್ ಆದ್ರೆ ಡೇ ಟೈಮಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ, ನೈಟ್ ಟೈಮಲ್ಲಿ ಹೆವಿ ರಿಸ್ಕ್ ಮಾತ್ರ. ನಮ್ಮಂಗೆ ಕಾಣ್ದಲ್ಲೇ ಬಂದ್ಬಿಟ್ಟು ಇಕ್ಬಿಟ್ರೆ ಮುಗ್ದೋಯ್ತು ಕತೆ. ಡೈರೆಕ್ಟ್ ಶಿವಮಪಾದ ಅಷ್ಟೇ. ಕೂಲಂಟ್ ಹಾಕ್ಯಂಗೆ ಕೂಲ್ ಮಾಡ್ಕೊಂಬಂದಾರೆ ಜಿನ್ನ ನೋಡಿ. ಸೌಂಡ್ ಒಳ್ಳೆ ಸೈಕ್ ಆಗಿದೆ ಮಾತ್ರ, ಡೋರೇ ಬಿದ್ದಿಲ್ಲ ಇದು.
ಡೋರ್ ಡೋರ್ ಬಿದ್ದಿಲ್ಲ, ಡೋರ್ ಬಿದ್ದಿಲ್ಲ ಹಿಂದ್ಗಡೆದು. ಹಿಂದ್ಗಡೆ ಡೋರೇ ಹಾಕೊಂಡಿಲ್ಲ. ಬ್ಯಾಕಲ್ಲಿ ಹಂಗೆ ಡೋರ್ ಹೊರಕ್ಕೆ ಕೂತಿದ್ದಾನೆ, ಹಂಗೆ ಲಾಕ್ ಓಪನ್ ಹಂಗೆ ತುಬಕ್ಕಂತ ಹೊರಗೆ ಗಿರಿಗೆ ಬಿದ್ದೋಗಿದ್ದಾರೆ. ಹೆಂಗೆ ಕತೆ. ತುಮಕೂರು ಹತ್ರ ಇದೀವಿ. ಐದು ಕಾಲು, ಎರಡು ಮುಕ್ಕಾಲಿಗೆನೋ ಮನೆ ಬಿಟ್ಟಿದ್ದು ನಾವು. ಅಣ್ಣ ಬುಲೆಟ್ ಕರೆಕ್ಟಾಗಿದೆ ಕಣ ನಿನಗೆ. ಪಾಪ ಅಣ್ಣಗೆ ಬುಲೆಟ್ ಸೀಟೇ ಆಗ್ತಾಯಿಲ್ಲ ಅವನಿಗೆ, ಇನ್ನೂ ಎಕ್ಸ್ಟ್ರಾ ಬಂದ್ಬಿಟ್ಟಿದೆ ಆಚೆ. ಕರೆಕ್ಟಾಗಿ ಚೂಸ್ ಮಾಡಿದಿ ಕಣ ನೀನು ನಿನ್ನ ಬಾಡಿಗೆ ತಕ್ಕಂತೆ ಗಾಡಿನ. ಇದೇನು ಗುರು, ಲಾರಿಲಿ ಇಂಜಿನ್ನು ಮುಂದ್ಗಡೆ ಕ್ಯಾಬಿನ್ ಗಿಬಿನ್ ಏನಿಲ್ಲ, ಬ್ಯಾಕ್ ಸೈಡ್ ಅಷ್ಟೇ ಬಿಟ್ಬಿಟ್ಟಿದ್ದಾರೆ, ಚಾರ್ಸಿ ಬಿಟ್ಟಿದ್ದಾರೆ. ಗಾಡಿ ಬಿಟ್ಟು ಕುದುರೆ ತಂಡ ಬಿಡೋಣ. ಸಿಗ್ನಲ್ ಗಿಗ್ನಲ್ ಏನು ನೋಡೋಂಗೆ ಇಲ್ಲ, ಆರಾಮಾಗಿ ಹೋಗ್ಬೋದು. ಯಾವ್ದು ಸಕ್ಕತ್ತಾಗಿದೆ ನೋಡಿ, ಕಮೆಂಟ್ ಮಾಡಿ ಒಂದು. ಇವತ್ತು ಸಂಡೇ ಈವ್ನಿಂಗ್ ಆಗಿರೋದ್ರಿಂದ ಈ ತುಮಕೂರಿಂದ ಮುಂದೆ ನಮಗೆ ಸ್ಪೆಷಲ್ ಟ್ರೀಟ್ಮೆಂಟು ಕಾದಿದೆ. ಏನು ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ಸ್ಪೆಷಲ್ ಟ್ರೀಟ್ಮೆಂಟ್ ನಮಗೆ ತುಮಕೂರಿಂದ ಮುಂದೆ ಬೆಂಗಳೂರು ಕಡೆ ಹೋಗೋ ಕಡೆ. ಇವತ್ತು ಆಲ್ಮೋಸ್ಟ್ ಆಲು ಬೆಂಗಳೂರಿಂದ ಈ ಕಡೆ ತುಮಕೂರು ಕಡೆ ಟ್ರಾಫಿಕ್ ಇರಲ್ಲ. ಈ ತುಮಕೂರಿಂದ ಬೆಂಗಳೂರು ಕಡೆ ಹೋಗೋ ತನಕ ಅವನಜಿ ಹೆವಿ ಟ್ರಾಫಿಕ್ಕು. ಇರೋ ನಮ್ಮನ್ನು ಎದೆ ಮೇಲೆ ಹತ್ತಿಸ್ಬಿಟ್ಟಿರಾ ನೋಡಿ ಇವನ್ನ ಎಲ್ಲ ತೋರ್ಸೋನಂಗೆ ಹೋಗ್ತಾವನ ಅವನು. ಅಂದ್ಕೊಂಡಿದ್ದೆ ಟ್ರಾಫಿಕ್ ಇರುತ್ತೆ ಅಂತ, ಅವನಮ್ಮನ ಇಲ್ಲಿಂದನೇ ಟ್ರಾಫಿಕ್ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಹತ್ತತ್ರ ಹೋಗ್ತಿದ್ದಂಕಲೇ ಟ್ರಾಫಿಕ್ ಇರುತ್ತೆ ಅಂತ ಮಾಡಿದ್ದೆ. ಭಯಂಕರ ಟ್ರಾಫಿಕ್ ಗುರು. ಅಣ್ಣ ಚೀಲ ಬೀಳುತ್ತೆ, ಅಣ್ಣ ಚೀಲ ಬೀಳುತ್ತೆ ನೋಡು, ಚೀಲ ಕ್ರಾಸಿಗೆ ಐತೆ. ಓಹೋ, ಲೆಫ್ಟ್ ಹೋಗ್ಬೇಕಾಗಿತ್ತು ನಾವು, ಲೆಫ್ಟು ತಪ್ಪಾಗ್ಬಿಡ. ಕ್ರಾಸಿಗೆ ಆಗ್ಬಿಟ್ಟಿದೆ ನೋಡಿ ಚೀಲ. ಓ ಹೋಗು ಸಡೆ, ಹೋಗು ಸಡೆ ಸಡೆ ಹೋಗು. ನಮ್ಮನ್ ಇಷ್ಟು ಜಾಮ್ ಐತಿ ಅಬ್ಬಾ, ನಮ್ಮನ್ ಸಾಯನಂಗೆ ಹೋಗ್ತಾವನೆ. ಎಂಥ ಜನ ಹೇಳಿ ಈ ಹೈವೇಲಿ ಅದನ್ನು ಅಷ್ಟು ನಿಧಾನಕ್ಕೆ. ಹೋಗುರು ಇಕ್ಬಿಟ್ರನಲ್ಲ ಸರಿಯಾಗಿ ನಿನಗೆ ಆಪು. ಕಾಲಲ್ಲ ಅದು, ಹಾಂ ಜಲ್ಲಿ ಜಲ್ಲಿ ಸ್ಲಿಪ್ ಆತದು. ಪಾಪ ಅಣ್ಣ ಎಲ್ಲ ಬೋರ್ಡು.
ಓಕೆ ಬಾಯ್ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು, ಹಂಗಾಗಿ ಮುಂದೆ ಏನು ಸರಿಯಾಗಿ ಮಾತಾಡೋಕ್ಕಾಗಲಿಲ್ಲ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಓಕೆ, ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Okay, bye bye friends.